ಸ್ನೇಹಿತರೆ, ಶ್ರಾವಣ ಮಾಸ ಬಂತೆಂದರೆ ಸಾಕು, ಹಿಂದೂಗಳಿಗೆ ಒಂದರ ಹಿಂದೆ ಒಂದಂತೆ ಹಬ್ಬಗಳು ಸಾಲು ಸಾಲಾಗಿ ಬರುತ್ತವೆ. ಆ ಹಬ್ಬಗಳಲ್ಲಿ ಪ್ರಮುಖವಾದ ಹಬ್ಬವೆಂದರೆ varamahalakshmivratha ಹಬ್ಬ. ಇದು ಶ್ರಾವಣ ಮಾಸದಲ್ಲಿ ಬರುವಂಥ ಮೊದಲನೇ ಹಬ್ಬವಾಗಿದೆ. ಇದು ಹಿಂದೂಗಳಿಗೆ ಅತ್ಯಂತ ಜನಪ್ರಿಯ ಹಾಗೂ ಪ್ರಮುಖ ಹಬ್ಬವಾಗಿದೆ. ಇದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಹಬ್ಬವಾಗಿದ್ದು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹೆಚ್ಚಾಗಿ ಆಚರಿಸಲಾಗುತ್ತದೆ. ಈ ವ್ರತವನ್ನು ಶ್ರಾವಣ ಮಾಸದ ಹುಣ್ಣಿಮೆಗೆ ಮೊದಲು ಬರುವ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಈ ಹಬ್ಬದ ಉದ್ದೇಶವೇನೆಂದರೆ ಶ್ರೀ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆದು ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯ ಮತ್ತು ದೀರ್ಘಾಯುಷ್ಯವನ್ನು ಪಡೆಯುವುದಾಗಿರುತ್ತದೆ. ಲಕ್ಷ್ಮಿಯನ್ನು ವಿವಿಧ ರೂಪಗಳಲ್ಲಿ, ಅಂದರೆ ಅವಳ ರೂಪಗಳಾದ ಅಷ್ಟರೂಪಗಳಲ್ಲಿ ಇಂದು ಪೂಜಿಸಲಾಗುತ್ತದೆ. ಅಷ್ಟ ಐಶ್ವರ್ಯವನ್ನು ಪಡೆಯಲು ಅಷ್ಟಲಕ್ಷ್ಮಿಯರನ್ನು ಪೂಜೆ ಮಾಡುವ ಹಬ್ಬ ಇದಾಗಿರುತ್ತದೆ. ಆ ಅಷ್ಟ ಲಕ್ಷ್ಮಿಯರು ಯಾರೆಂದರೆ, ಮೊದಲನೇದಾಗಿ ಆದಿಲಕ್ಷ್ಮಿ. ಆದಿಲಕ್ಷ್ಮಿಯು ಮೂಲಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ ಎಂದು ಕರೆಯಲ್ಪಡುವಳಾಗಿರುತ್ತಾಳೆ. ಇವಳು ಮೋಕ್ಷವನ್ನು ಪ್ರತಿನಿಧಿ ಪ್ರತಿನಿಧಿಸುವ ಲಕ್ಷ್ಮಿಯ ರೂಪವಾಗಿದ್ದಾಳೆ. ಎರಡನೆಯ ರೂಪ ಧನಲಕ್ಷ್ಮಿ. ಧನಲಕ್ಷ್ಮಿಯು ಸಂಪತ್ತು, ಹಣಕಾಸಿನ ಸಮೃದ್ಧಿಯನ್ನು ನೀಡುವ ದೇವತೆಯಾಗಿದ್ದಾಳೆ. ಇವಳು ಇವಳ ಪೂಜೆಯಿಂದ ನಮಗೆ ಸಕಲ ಐಶ್ವರ್ಯವು ದೊರೆಯುತ್ತದೆ ಎಂದು ನಂಬಲಾಗಿದೆ. ಲಕ್ಷ್ಮಿಯ ಮೂರನೇ ರೂಪ ಧಾನ್ಯಲಕ್ಷ್ಮಿ. ಧಾನ್ಯಲಕ್ಷ್ಮಿಯು ಆಹಾರ ಧಾನ್ಯಗಳ ಸಮೃದ್ಧಿಯನ್ನು ಪ್ರತಿನಿಧಿಸುವ ದೇವತೆಯಾಗಿದ್ದಾಳೆ. ಇವಳನ್ನು ಪೂಜಿಸುವುದರಿಂದ ಆಹಾರ ಧಾನ್ಯಗಳಿಗೆ ಯಾವುದೇ ಕೊರತೆಯಾಗದು ಎಂದು ನಂಬಲಾಗಿದೆ. ಐದನೇ ರೂಪ ಗಜಲಕ್ಷ್ಮಿ. ಆನೆಗಳೊಂದಿಗೆ ಚಿತ್ರಿಸಲ್ಪಟ್ಟಿರುವ ಇವರು ಕೃಷಿ ಮತ್ತು ಫಲವತ್ತತೆಯನ್ನು ಪ್ರತಿನಿಧಿಸುತ್ತಾರೆ. ಇದರಿಂದ ಆನೆಗಳೊಂದಿಗೆ ಇರುವ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಕೃಷಿಗೆ ಸಂಬಂಧಪಟ್ಟ ಅಭಿವೃದ್ಧಿಯು ಆಗುತ್ತದೆ ಎಂದು ನಂಬಲಾಗಿದೆ. ಹಾಗೆ ಐದನೇ ಅವತಾರ ಸಂತಾನ ಲಕ್ಷ್ಮಿ. ಸಂತಾನ ಲಕ್ಷ್ಮಿಯು ಸಂತಾನ, ಕುಟುಂಬದ ಸುಖವನ್ನು ಕರುಣಿಸುವ ದೇವತೆಯಾಗಿದ್ದಾಳೆ. ಹಾಗೆ ವಂಶೋದ್ಧಾರಕ್ಕೆ ಇವಳನ್ನು ಪೂಜಿಸಬೇಕು ಎಂದು ನಂಬಲಾಗಿದೆ. ಇವಳ ಪೂಜೆಯಿಂದ ಸಂತಾನ ಕರುಣಿಸುವಳು ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಹಾಗೆ ಮುಂದಿನ ರೂಪ ವೀರಲಕ್ಷ್ಮಿ. ವೀರಲಕ್ಷ್ಮಿಯು ಶೌರ್ಯ, ಧೈರ್ಯ ಮತ್ತು ವಿಜಯವನ್ನು ನೀಡುವ ಹಾಗೂ ಸಂಕೇತಿಸುವ ದೇವತೆಯಾಗಿದ್ದಾಳೆ. ಈ ರೂಪವನ್ನು ಪೂಜಿಸುವುದರಿಂದ ನಮ್ಮಲ್ಲಿರುವ ಭಯವೆಲ್ಲ ದೂರವಾಗಿ ವೀರತ್ವ ಬರುತ್ತದೆ ಎಂಬ ನಂಬಿಕೆಯು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಮುಂದನೆ ಏಳನೇ ರೂಪ ವಿದ್ಯಾಲಕ್ಷ್ಮಿ. ವಿದ್ಯಾಲಕ್ಷ್ಮಿಯು ವಿದ್ಯೆಗೆ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ ದೇವತೆಯಾಗಿದ್ದಾಳೆ. ಸಹ ಲಕ್ಷ್ಮಿಯ ಮತ್ತೊಂದು ರೂಪವಾಗಿದ್ದು ಇವಳ ಪೂಜೆಯಿಂದ ನಮಗೆ ಜ್ಞಾನಾರ್ಜನೆಯು ದೊರೆಯುತ್ತದೆ ಎಂಬುದಾಗಿ ನಂಬಲಾಗಿದೆ. ಹಾಗೆ ಮುಂದಿನ ಹಾಗೂ ಎಂಟನೆಯ ರೂಪ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿಯ ಆರಾಧನೆಯಿಂದ ನಮಗೆ ವಿಜಯದ ಕೀರ್ತಿ ಪತಾಕೆ, ಯಶಸ್ಸು ಜೀವನದಲ್ಲಿ ಸಿಗುತ್ತದೆ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಹೀಗೆ ಲಕ್ಷ್ಮಿಯ ಎಂಟು ರೂಪಗಳನ್ನು ಒಟ್ಟಿಗೆ ಸೇರಿಸಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಾಗೆಯೇ ಈ ಎಲ್ಲ ಎಂಟು ರೂಪಗಳನ್ನು ಪೂಜಿಸುವುದರಿಂದ ನಮಗೆ ಜೀವನದಲ್ಲಿ ಸಮೃದ್ಧಿ, ಸಂತೋಷ, ಯಶಸ್ಸು, ಸಕಲ ಐಶ್ವರ್ಯಗಳು ಜೀವನದಲ್ಲಿ ದೊರೆಯುತ್ತದೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಹಾಗೆ ಈ ವ್ರತವನ್ನು ಆಚರಣೆಯ ಬಗ್ಗೆ ಕೆಲವು ಅಂಶಗಳಿದ್ದಾವೆ. ಆ ಅಂಶಗಳೆಂದರೆ, ಒಂದನೆಯದು ವರಮಹಾಲಕ್ಷ್ಮಿಯ ವ್ರತವನ್ನು ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ಹಾಗೆ ಮಹಿಳೆಯರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಮಡಿಯಾಗಿ ಹೊಸ ಬಟ್ಟೆಗಳನ್ನು ಧರಿಸಿ ಶೃಂಗಾರ ಮಾಡಿಕೊಂಡು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸುತ್ತಾರೆ. ಮನೆಯಲ್ಲಿ ವರಮಹಾಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಅದನ್ನು ಅಲಂಕರಿಸುತ್ತಾರೆ. ನಂತರ ದೇವಿಗೆ ಎಂಟು ತರಹದ ಹೂಗಳು, ಎಂಟು ತರಹದ ತಿಂಡಿಗಳು, ಎಂಟು ತರಹದ ಹಣ್ಣುಗಳು, ಹೀಗೆ ಇತರ ಪೂಜಾ ಸಾಮಗ್ರಿಗಳನ್ನು ದೇವಿಗೆ ಭಕ್ತಿಯಿಂದ ಸಮರ್ಪಿಸುತ್ತಾರೆ. ಪೂಜಾ ಸಮಯದಲ್ಲಿ ದೇವಿಯ ವ್ರತದ ಕಥೆಯನ್ನು ಓದಿಕೊಳ್ಳಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಇದರಿಂದ ಓದಿದವರಿಗೂ ಕೇಳಿದವರಿಗೂ ಪುಣ್ಯ ಮತ್ತು ಅನುಗ್ರಹ ಪ್ರಾಪ್ತವಾಗುತ್ತದೆ ಎಂದು ಲಕ್ಷ್ಮೀ ಪುರಾಣದಲ್ಲಿ ಉಲ್ಲೇಖವಾಗಿದೆ. ನಂತರ ದೇವಿಗೆ ಆರತಿ, ನೈವೇದ್ಯ ಮಾಡಿ ಪ್ರಸಾದವನ್ನು ಹಂಚುತ್ತಾರೆ. ಈ ದಿನ ಎಂಟು ಮುತ್ತೈದೆಯರಿಗೆ ಅರಿಶಿಣ, ಕುಂಕುಮ, ಬಳೆ ಮತ್ತು ಬಾಗಿಣವನ್ನು ಸಹ ಕೊಡಲಾಗುತ್ತದೆ. ಸ್ನೇಹಿತರೆ, ಈ ವ್ರತದ ಮಹತ್ವವೇನೆಂದರೆ ಈ ವ್ರತವು ಮಹಿಳೆಯರ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ವ್ರತದ ಆಚರಣೆಯಿಂದ ಮನೆಯಲ್ಲಿ ದೇವಿಯ ಅನುಗ್ರಹ ದೊರೆತು ಸುಖ, ಶಾಂತಿ, ಸಂಪತ್ತು, ಐಶ್ವರ್ಯ, ಆರೋಗ್ಯ ಮತ್ತು ದೀರ್ಘಾಯುಷ್ಯವು ಪ್ರಾಪ್ತವಾಗುತ್ತದೆ. ಈ ವ್ರತ ಮಹಿಳೆಯರ, ಮಕ್ಕಳ ಯೋಗಕ್ಷೇಮಕ್ಕಾಗಿಯೂ ಸಹ ಆಚರಿಸಲಾಗುತ್ತದೆ.
ಸ್ನೇಹಿತರೆ, ಇಷ್ಟೆಲ್ಲ ಲಾಭವಿರುವಂಥ ಇಂಥ ವ್ರತದ ಆಚರಣೆಯ ಹಿನ್ನೆಲೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪುರಾಣಗಳ ಪ್ರಕಾರ ವರಗಳನ್ನು ದಯಪಾಲಿಸುವುದರಿಂದ ಮತ್ತು ಶ್ರೇಷ್ಠಳಾಗಿರುವುದರಿಂದ ಆಕೆಯನ್ನು ವರಮಹಾಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಒಮ್ಮೆ ದೂರ್ವಾಸ ಮಹರ್ಷಿಗಳು ಶಾಪ ಕೊಟ್ಟಿದ್ದರಿಂದ ಇಂದ್ರನು ರಾಜ್ಯಭ್ರಷ್ಟನಾಗುತ್ತಾನೆ. ಆಗ ಸ್ವರ್ಗಲಕ್ಷ್ಮಿಯು ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠ ಸೇರುತ್ತಾಳೆ. ಆಗ ದುಃಖಕ್ರಾಂತನಾದ ದೇವತೆಗಳು ಬ್ರಹ್ಮದೇವನ ಜೊತೆ ಹೋಗಿ ವೈಕುಂಠದಲ್ಲಿ ಶ್ರೀ ವಿಷ್ಣುವಿನ ಮೊರೆ ಹೋದಾಗ ಅವನ ಅಣತಿಯಂತೆ ಸಮುದ್ರ ಮಂಥನವನ್ನು ಮಾಡುತ್ತಾರೆ. ಅಲ್ಲಿ ಮಹೇಂದ್ರನ ಸತ್ಸಂಪತ್ ರೂಪಿಣಿಯಾದ ಮಹಾಲಕ್ಷ್ಮಿಯು ಅಲ್ಲಿ ಉದ್ಭವಿಸಿ ದೇವತೆಗಳಿಗೆ ವರವನ್ನು ಕರುಣಿಸುತ್ತಾಳೆ ಹಾಗೂ ವಿಷ್ಣುವಿನ ಪಾಣಿಗ್ರಹಣ ಅಂದರೆ ವಿವಾಹವಾಗುತ್ತಾಳೆ. ಇದು ಈ ವರಮಹಾಲಕ್ಷ್ಮಿಯ ಹಿನ್ನೆಲೆ ಒಂದು ಕಡೆಯಾದರೆ, ಈ ವ್ರತ ಆಚರಣೆಯ ಕ್ರಮವನ್ನು ತಿಳಿದುಕೊಳ್ಳೋಣ ಬನ್ನಿ. ಶುಕ್ರವಾರ ಸಂಜೆಯವರೆಗೆ ಮಹಿಳೆಯರು ಉಪವಾಸವಿದ್ದು ಪ್ರತಿಜ್ಞೆ ಮಾಡುವ ವ್ಯಕ್ತಿಯು ಸಂಕಲ್ಪ ಮಾಡಿ ಕಳಶ ಮತ್ತು ವಿಗ್ರಹದಲ್ಲಿ ದೇವಿಯನ್ನು ಆಹ್ವಾನಿಸಿ ಪೂಜೆ ಸಲ್ಲಿಸುತ್ತಾರೆ. ಈ ಕಳಶವನ್ನು ಲಕ್ಷ್ಮೀ ಕಳಶ ಎಂದು ಕರೆಯುತ್ತಾರೆ. ಈ ಕಳಶವನ್ನು ಚಿನ್ನ ಅಥವಾ ಬೆಳ್ಳಿಯಿಂದ ಮಾಡಿದ ಮುಖವಾಡ ಮತ್ತು ಮೂಗುತಿ ಹಾಗೂ ಕಿವಿ ಓಲೆಗಳನ್ನು ಹೊಂದಿರುವ ತೆಂಗಿ ತೆಂಗಿನಕಾಯಿಯಿಂದ ಅಲಂಕರಿಸಲಾಗುತ್ತದೆ. ಈ ಪೂಜೆಯಲ್ಲಿ ವಿಶೇಷ ಪದಾರ್ಥಗಳಿಂದ ಪೂಜಿಸಲಾಗುತ್ತದೆ. ಹೊಸ ಹನ್ನೆರಡು ದಾರಗಳನ್ನು ಒಂದೇ ನೀರಿನಲ್ಲಿ ಹನ್ನೆರಡು ಗಂಟುಗಳನ್ನು ಕಟ್ಟಲಾಗುತ್ತದೆ. ದೇವಿಗೆ ಅರಿಶಿಣವನ್ನು ಸೇರಿಸಿ ಪೂಜಿಸಲಾಗುತ್ತದೆ. ಈ ದಾರವು ಅರಿಶಿಣ, ಕುಂಕುಮ, ಹೂವುಗಳು ಮತ್ತು ಹನ್ನೆರಡು ಹೆಸರುಗಳಿಂದ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಈ ವ್ರತದ ಆಚರಣೆ, ಹಿನ್ನೆಲೆ ಹಾಗೂ ಪೂಜಾ ವಿಧಾನಗಳನ್ನು ತಿಳಿದಿದ್ದಾಯಿತು. ಆದರೆ ಇದಕ್ಕೆಲ್ಲ ಒಂದು ಪೌರಾಣಿಕ ಹಿನ್ನೆಲೆ ಇರಬೇಕಲ್ಲವೇ? ಅದನ್ನು ತಿಳಿಯೋಣ ಬನ್ನಿ. ಈ ವ್ರತ ಆಚರಣೆಗೂ ಮೊದಲು ಇದರ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಕೈಲಾಸ ಪರ್ವತದಲ್ಲಿ ಕೈಲಾಸಪತಿಯಾದ ಶ್ರೀ ಮಹಾದೇವನು ಹಾಗೂ ಪಾರ್ವತಿ ದೇವಿಯು ಮಾತನಾಡುತ್ತಾ ಕುಳಿತಿರುವಾಗ ದೇವಿಯು ಭೂಮಿಯ ಜನರ ಕಷ್ಟಗಳನ್ನು ನೋಡಲಾರದೆ ಶಿವನ ಹತ್ತಿರ ಹೇಳುತ್ತಾಳೆ, ಸ್ವಾಮಿ, ಭೂಮಿಯ ಜನರು ಬಳಲುತ್ತಿರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಅವರ ಸಂತೋಷಕ್ಕಾಗಿ ಏನಾದರೂ ಒಂದು ಉಪಾಯವನ್ನು ನನಗೆ ತಿಳಿಸಿಕೊಡಿ, ಏನಾದರೂ ಒಂದು ಮಾಡಿ ಎಂದು ಶಿವನನ್ನು ಕೇಳಿಕೊಳ್ಳುತ್ತಾಳೆ. ಆಗ ಪರಶಿವನು, ಭಕ್ತರು ಶುದ್ಧ ಮನಸ್ಸಿನಿಂದ ನಾನು ಹೇಳುವ ಒಂದು ಪೂಜೆಯನ್ನು ಅಥವಾ ಈ ವ್ರತವನ್ನು ಆಚರಿಸಿದರೆ ಎಲ್ಲರಿಗೂ ಸನ್ಮಂಗಳ ಉಂಟಾಗುತ್ತದೆ ಎಂದು ಹೇಳುತ್ತಾನೆ. varamahalakshmivratha ಎಂದು ಭಕ್ತರು ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದರೆ ಅವರ ಸಂಕಷ್ಟಗಳೆಲ್ಲ ದೂರವಾಗುತ್ತವೆ ಎಂದು ಹೇಳಿದನು.
ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರದಂದು ಈ ವ್ರತವನ್ನು ಉಪವಾಸ ಆಚರಿಸಿ ಭಕ್ತಿಯಿಂದ ದೇವಿಯನ್ನು ಪೂಜಿಸಿದರೆ ಆಸೆ ಈಡೇರುತ್ತದೆ ಎಂದು ಒಂದು ಕಥೆಯನ್ನು ಸಹ ಹೇಳುತ್ತಾನೆ. ಭೂಲೋಕದಲ್ಲಿ ಚಾರುಮತಿ ಎಂಬ ಬಡ ಮಹಿಳೆ ಗಂಡನ, ಮಕ್ಕಳ ಹಾಗೂ ಮನೆಯಲ್ಲಿರುವವರ ಸೇವೆಗಳನ್ನು ಸಲ್ಲಿಸುತ್ತಾ ಅತ್ಯಂತ ಬಡ ಮಹಿಳೆಯಾಗಿರುತ್ತಾಳೆ. ಹಾಗೂ ಭಕ್ತಿ ಮತ್ತು ಶ್ರದ್ಧೆಯಿಂದ ನನ್ನನ್ನು ಪೂಜಿಸುವವರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುತ್ತಾರೆ ಎಂಬ ಅಶರೀರವಾಣಿಯು ಅವಳಿಗೆ ಒಂದು ಸಂದೇಶವಾಗಿ ಕೇಳಿಸುತ್ತದೆ. ಆಗ ಅವಳಿಗೆ ಕೇಳಿದಂಥ ಧ್ವನಿಯನ್ನು ಎಲ್ಲರಿಗೂ ತಿಳಿಸುತ್ತಾಳೆ. ಹಾಗೆ ಶುಕ್ಲ ಪಕ್ಷದ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಂದು ಶುಕ್ರವಾರ ದೇವಿಯ ಹೇಳಿದಂತೆ ಭಕ್ತಿ ನಿಷ್ಠೆಯಿಂದ ಪೂಜೆ ಮಾಡುತ್ತಾಳೆ. ಕ್ರಮೇಣ ಲಕ್ಷ್ಮಿಯ ಕೃಪೆಯಿಂದ ಚಾರುಮತಿ ಮತ್ತು ಅವಳ ಕುಟುಂಬಗಳ ಕಷ್ಟಗಳು ದೂರವಾಗುತ್ತವೆ ಮತ್ತು ಅವಳು ಶ್ರೀಮಂತೆಯಾಗುತ್ತಾಳೆ. ತನ್ನ ಸಂಪತ್ತನ್ನು ಬಡವರಿಗೆ ದಾನ ಕೂಡ ಮಾಡುತ್ತಾಳೆ. ಪಾರ್ವತಿ ದೇವಿಯ ಮೂಲಕ ಶಿವ ಈ ವ್ರತದ ಮಹಿಮೆಯನ್ನು ಇಡೀ ಜಗತ್ತಿಗೆ ಹರಡುತ್ತಾನೆ. ಅದು ಕ್ರಮೇಣ ವರಮಹಾಲಕ್ಷ್ಮಿಯ ವ್ರತವಾಗಿ ಭೂಮಿಯ ತುಂಬೆಲ್ಲ ಆಚರಣೆಗೆ ಬಂದಿತ್ತು ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಹೀಗೆ ವಿಷ್ಣು ವಿಲಾಸಿಯಾದ ಮಹಾಲಕ್ಷ್ಮಿಯನ್ನು varamahalakshmivrathada ಮೂಲಕ ಆಚರಿಸಿದರೆ ನಿಮಗೆ ಸನ್ಮಂಗಲವು ಉಂಟಾಗುತ್ತದೆ, ಹಾಗೆ ಅಷ್ಟೈಶ್ವರ್ಯಗಳ ಸಿಗುತ್ತದೆ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಹೀಗೆ ವರಮಹಾಲಕ್ಷ್ಮಿ ಹಬ್ಬದ ಅಥವಾ ವ್ರತದ ಆಚರಣೆ ಹಿನ್ನೆಲೆ, ಅದರ ಹಿಂದಿರುವ ಕಥೆಯನ್ನು ನೋಡಿದ್ದಾಯಿತು. ನಿಮ್ಮ ಕುಟುಂಬಗಳಿಗೆ ಅಷ್ಟ ಐಶ್ವರ್ಯವು ದೊರಕುವಂತಾಗಲಿ, ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.